2026ರ ಕುಂಭರಾಶಿಯವರ ವರ್ಷದ ಭವಿಷ್ಯ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಭವಾನಿ ಶಂಕರ್. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಬೆಳಕು ಕಂಡರೂ ಅದೃಷ್ಟ ಕೈ ಹಿಡಿಯುತ್ತಿಲ್ಲವೇ? ನೂರಾರು ಜನರಿಗಾಗಿ ದುಡಿದರೂ ನಿಮ್ಮ ಬದುಕಿನಲ್ಲಿ ಶಾಂತಿ ಇಲ್ಲವಾಗಿದೆಯೇ? ಕನಸುಗಳು ದೊಡ್ಡದಿದ್ದರೂ ಅದನ್ನು ಸಾಧಿಸಲು ಸರಿಯಾದ ಮಾರ್ಗ ಸಿಗುತ್ತಿಲ್ಲವೇ? ಕುಂಭರಾಶಿಯವರೇ, ಇದು ಕೇವಲ ನಿಮ್ಮ ಒದ್ದಾಟವಲ್ಲ, ನಿಮ್ಮ ಜೀವನದ ವಿಶಿಷ್ಟ ಸಮಸ್ಯೆ. ಆದರೆ ಇನ್ನು ಮುಂದೆ ಚಿಂತಿಸಬೇಡಿ. ಇಡೀ ವಿಶ್ವವನ್ನು ತಮ್ಮದೇ ಕುಟುಂಬ ಎಂದು ಭಾವಿಸುವ ಮಾನವತಾವಾದಿ ಕುಂಭರಾಶಿಯವರಿಗೆ 2026 ಒಂದು ದೊಡ್ಡ ಬದಲಾವಣೆಯ ವರ್ಷ. ಇದು ನಿಮ್ಮ ಸಾಮಾಜಿಕ ಜೀವನಕ್ಕೆ ಒಂದು ಹೊಸ ಆಯಾಮ ನೀಡುತ್ತದೆ. ಅಷ್ಟು ದಿನ ಕಷ್ಟಗಳನ್ನು ನೀಡಿದ್ದ ಶನಿ ಮಹಾತ್ಮನು ಈಗ ನಿಮ್ಮ ಪರೀಕ್ಷೆಯನ್ನು ಪೂರ್ಣಗೊಳಿಸಿ ನೀವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನದನ್ನು ನೀಡಲು ಸಿದ್ಧನಾಗಿದ್ದಾನೆ. ಗುರುಗ್ರಹವು ನಿಮ್ಮನ್ನು ಕೀರ್ತಿಯ ಉತ್ತುಂಗಕ್ಕೆ ಕೊಂಡೊಯ್ಯಲು ಸಿದ್ಧನಾಗಿದ್ದಾನೆ. ಆದರೆ ಎಚ್ಚರ, ಅತಿಯಾದ ವಿಶ್ವಾಸ ಮತ್ತು ಬೇರೆಯವರ ಮೇಲೆ ಇಡುವ ನಂಬಿಕೆ ನಿಮಗೆ ದ್ರೋಹ ಬಗೆಯುವ ಸಾಧ್ಯತೆ ಇದೆ. ಅದು ಹೇಗೆ, ಅದರಿಂದ ಪಾರಾಗುವುದು ಹೇಗೆ ಮತ್ತು 2026ರಲ್ಲಿ ನಿಮಗೆ ಕಾದಿರುವ ಆ ದೊಡ್ಡ ಅವಕಾಶ ಏನು ಎಂದು ತಿಳಿಯಲು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನಮಸ್ಕಾರ ಆತ್ಮೀಯ ಕುಂಭರಾಶಿಯ ಬಂಧುಗಳೇ, ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನೆಲ್ಗೆ ಬಂದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ಕುಂಭರಾಶಿಯವರ ಇಷ್ಟ ದೈವ, ನ್ಯಾಯದ ದೇವತೆ ಶನಿದೇವರ ಅನುಗ್ರಹ ನಿಮ್ಮ ಮೇಲಿರಲಿ. ಎಲ್ಲರೂ ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಓಂ ಶನೈಶ್ಚರಾಯ ನಮಃ ಎಂದು ಬರೆಯಿರಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬನ್ನಿ, ತಡ ಮಾಡದೆ ನಿಮ್ಮ 2026ರ ಭವಿಷ್ಯವನ್ನು ತಿಳಿಯೋಣ. 2026ರ ಭವಿಷ್ಯ ತಿಳಿಯುವ ಮುನ್ನ ಕುಂಭರಾಶಿಯವರಾದ ನೀವು ಯಾರು ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ನೀವು ವಾಯುತತ್ವದವರು, ಆದರೆ ಕುಂಭದ ಜಲವನ್ನು ಹಿಡಿದಿರುವ ನೀವು ಸ್ಥಿರವಾದ ವಾಯುರಾಶಿ. ನಿಮ್ಮ ಅತಿ ದೊಡ್ಡ ಶಕ್ತಿ ಎಂದರೆ ಅದು ನಿಮ್ಮ ವೈಚಾರಿಕತೆ, ದೀರ್ಘದೃಷ್ಟಿ ಮತ್ತು ಮಾನವೀಯ ಪ್ರೀತಿ. ನೀವು ಸಮಾಜಮುಖಿ ಮತ್ತು ಹೊಸ ಆವಿಷ್ಕಾರಗಳಿಗೆ ಒತ್ತು ನೀಡುವವರು. ಆದರೆ ಇದೇ ನಿಮ್ಮ ವೀಕ್ನೆಸ್ ಕೂಡ ಹೌದು. ನಿಮ್ಮ ಅಸಹಜ ಗುಣ ಎಂದರೆ ಅದು ದೂರವಿರುವುದು, ಬೇರೆಯವರೊಂದಿಗೆ ಸಂಪೂರ್ಣವಾಗಿ ಬೆರೆಯದಿರುವುದು ಮತ್ತು ಅತಿಯಾದ ಸ್ವಾತಂತ್ರ್ಯ ಪ್ರೀತಿ. ಇದರಿಂದ ಕೆಲವೊಮ್ಮೆ ನೀವು ಒಂಟಿತನವನ್ನು ಅನುಭವಿಸುತ್ತೀರಿ. ಕೆಲವೊಮ್ಮೆ ನಿಮ್ಮ ನಿರ್ಧಾರಗಳು ಜಗತ್ತಿಗೆ ಅಸಹಜವಾಗಿ ಕಾಣಬಹುದು. 2026ರಲ್ಲಿ ಗ್ರಹಗಳ ಸಂಚಾರವನ್ನು ನೋಡುವುದಾದರೆ, ಈ ವರ್ಷ ನಿಮಗೆ ಅಡಿಪಾಯ ಹಾಕುವ ಮತ್ತು ಹೊಸ ಮಾರ್ಗವನ್ನು ಕಂಡುಕೊಳ್ಳುವ ವರ್ಷ ಆಗಲಿದೆ. ನಿಮ್ಮ ರಾಶಿ ಅಧಿಪತಿ ಶನಿಯು ತನ್ನದೇ ಮನೆಯಲ್ಲಿ ಸಂಚರಿಸುತ್ತಿರುವುದು ಸಾರ್ಧೆ ಸಾತಿ ಅಂತಿಮ ಹಂತ ನಿಮಗೆ ಅತೀಂದ್ರಿಯ ಶಕ್ತಿಯನ್ನು, ದೀರ್ಘಕಾಲಿಕ ಸಾಧನೆಗೆ ಬೇಕಾದ ತಾಳ್ಮೆ ಮತ್ತು ಶಿಸ್ತನ್ನು ನೀಡಲಿದೆ. ಗುರುಗ್ರಹವು ನಿಮ್ಮ ಮೂರನೇ ಮನೆಯನ್ನು ಪ್ರವೇಶಿಸಿ ನಿಮ್ಮ ಸಂವಹನ ಶಕ್ತಿ, ಧೈರ್ಯ ಮತ್ತು ಸಣ್ಣ ಪ್ರಯಾಣಗಳಿಗೆ ಬೆಂಬಲ ನೀಡಲಿದ್ದಾನೆ. ರಾಹುಕೇತುಗಳ ಪ್ರಭಾವವು ಆರ್ಥಿಕ ವಿಷಯಗಳಲ್ಲಿ ಗಂಭೀರ ನಿರ್ಧಾರ ತೆಗೆದುಕೊಳ್ಳಲು ಪ್ರೇರೇಪಿಸುತ್ತದೆ. ಹಾಗಾದರೆ ಬನ್ನಿ, ಜೀವನದ ಪ್ರತಿಯೊಂದು ವಿಭಾಗ ಹೇಗಿರಲಿದೆ ಎಂದು ಡೀಟೇಲ್ ಆಗಿ ನೋಡೋಣ.
ಮೊದಲನೆಯದಾಗಿ ನಿಮ್ಮ ವೃತ್ತಿ ಜೀವನ ಅಥವಾ ಕೆರಿಯರ್. ಕುಂಭರಾಶಿಯವರೇ, 2026 ನಿಮ್ಮ ವೃತ್ತಿ ಬದುಕಿನಲ್ಲಿ ಸ್ಥಿರತೆ ಮತ್ತು ಜವಾಬ್ದಾರಿ ಹೆಚ್ಚಳದ ವರ್ಷ. ಯಾರೆಲ್ಲ ತಮ್ಮ ಕೆಲಸದಲ್ಲಿ ಕ್ರಾಂತಿಕಾರಿ ಬದಲಾವಣೆ ಅಥವಾ ಹೊಸ ಆವಿಷ್ಕಾರಗಳನ್ನು ಬಯಸುತ್ತಿದ್ದೀರೋ ಅವರಿಗೆ ಇದು ಸಕಾಲ. ಉದ್ಯೋಗದಲ್ಲಿರುವವರಿಗೆ, ವಿಶೇಷವಾಗಿ ವಿಜ್ಞಾನ, ತಂತ್ರಜ್ಞಾನ, IT, ಸಾಮಾಜಿಕ ಸೇವೆ, ಹಣಕಾಸು ಮತ್ತು ಸಂಶೋಧನಾ ಕ್ಷೇತ್ರದಲ್ಲಿರುವ ಕುಂಭರಾಶಿಯವರಿಗೆ ಈ ವರ್ಷ ಅದ್ಭುತವಾಗಿದೆ. ನೀವು ಗುಂಪಿನಲ್ಲಿ ಮಾಡಿದ ಕೆಲಸಕ್ಕೆ ಅಥವಾ ಒಂದು ದೊಡ್ಡ ಸಮುದಾಯಕ್ಕೆ ಉಪಯೋಗವಾಗುವ ನಿಮ್ಮ ಯೋಜನೆಗೆ ಜಾಗತಿಕ ಮಟ್ಟದಲ್ಲಿ ಮನ್ನಣೆ ಸಿಗಲಿದೆ. ಮೇಲಾಧಿಕಾರಿಗಳು ನಿಮ್ಮ ಪ್ರಾಮಾಣಿಕತೆ ಮತ್ತು ದೀರ್ಘದೃಷ್ಟಿಯನ್ನು ಮೆಚ್ಚಿ ಬಡ್ತಿ ಅಥವಾ ಅಧಿಕಾರವನ್ನು ನೀಡುವ ಯೋಗವಿದೆ. ಆದರೆ ನೆನಪಿಡಿ, ಅಧಿಕಾರ ಬಂದಾಗ ಅಹಂಕಾರ ಬೇಡ. ನಿಮ್ಮ ಅಧೀನ ಸಿಬ್ಬಂದಿಯ ಮೇಲೆ ದಯೆ ಮತ್ತು ನ್ಯಾಯಯುತವಾಗಿ ನಡೆದುಕೊಳ್ಳಿ. ನಿರುದ್ಯೋಗಿ ಮಿತ್ರರೇ, ನಿಮ್ಮ ವಿಶೇಷವಾದ ಕೌಶಲ್ಯಗಳಿಗೆ ಸರಿಯಾದ ವೇದಿಕೆ ಈ ವರ್ಷ ಸಿಗಲಿದೆ. ಗುರುವಿನ ಕೃಪೆಯಿಂದ ಸಂದರ್ಶನಗಳಲ್ಲಿ ನಿಮ್ಮ ಮಾತಿನ ಸ್ಪಷ್ಟತೆ ಮತ್ತು ವಿಶ್ವಾಸವು ನಿಮಗೆ ಕೆಲಸವನ್ನು ತಂದುಕೊಡಲಿದೆ. ಆರಂಭಿಕ ಹಂತದಲ್ಲಿ ಕೆಲಸ ಸಿಗುವುದು ತಡವಾದರೂ ಸಿಕ್ಕ ಕೆಲಸವು ದೀರ್ಘಕಾಲದವರೆಗೆ ನಿಮಗೆ ಭದ್ರತೆಯನ್ನು ನೀಡುತ್ತದೆ. ನಿಮ್ಮ ಕ್ಷೇತ್ರದಲ್ಲಿ ಉನ್ನತ ತರಬೇತಿ ಪಡೆಯಲು ಇದು ಸಕಾಲ. ವ್ಯಾಪಾರ ಮತ್ತು ಬಿಸಿನೆಸ್ ಮಾಡುತ್ತಿರುವ ಕುಂಭರಾಶಿಯವರಿಗೆ ಈ ವರ್ಷ ನಿಧಾನವಾದ ಮತ್ತು ಸ್ಥಿರವಾದ ಲಾಭದಾಯಕವಾಗಿದೆ. ಹೊಸ ತಂತ್ರಜ್ಞಾನವನ್ನು ಆಧರಿಸಿದ ವ್ಯಾಪಾರ, ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದ ಬಿಸಿನೆಸ್ ಮತ್ತು ವೈದ್ಯಕೀಯ ಕ್ಷೇತ್ರದ ವ್ಯಾಪಾರಗಳು ಹೆಚ್ಚಿನ ಲಾಭವನ್ನು ಕಾಣಲಿವೆ. ರಾಹು ನಿಮ್ಮ ಧನಸ್ಥಾನದಲ್ಲಿರುವುದರಿಂದ ನೀವು ಹೊಸ ಹೂಡಿಕೆ ಮಾಡುವಾಗ ಕಾನೂನಿನ ಎಲ್ಲ ಅಂಶಗಳನ್ನು ಪರಿಶೀಲಿಸಿ. ಅನಿರೀಕ್ಷಿತ ಲಾಭವನ್ನು ಪಡೆಯಲು ನೀವು ಸ್ವಲ್ಪ ಅಪಾಯವನ್ನು ತೆಗೆದುಕೊಳ್ಳಬಹುದು, ಆದರೆ ಅದು ಲೆಕ್ಕಾಚಾರದ ಅಪಾಯವಾಗಿರಬೇಕು. ದೊಡ್ಡ ಪಾಲುದಾರಿಕೆ ವ್ಯವಹಾರಗಳಿಗೆ ವರ್ಷದ ಕೊನೆಯ ಭಾಗ ಉತ್ತಮ. ಸಣ್ಣ ವ್ಯಾಪಾರಸ್ಥರಿಗೆ ಹಳೆಯ ಸಾಲಗಳಿಂದ ಮುಕ್ತಿ ಸಿಗಲಿದೆ. ಮುಂದಿನದು ಹಣಕಾಸಿನ ವಿಚಾರ. ಕುಂಭರಾಶಿಯವರು ಸಾಮಾನ್ಯವಾಗಿ ಹಣವನ್ನು ಉಳಿತಾಯ ಮಾಡುವ ಕಡೆಗೆ ಒಲವು ಹೊಂದಿರುತ್ತಾರೆ. 2026ರಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ತುಂಬಾ ಬಲಿಷ್ಠಗೊಳ್ಳಲಿದೆ. ಹಳೆಯ ಹೂಡಿಕೆಗಳು ಉತ್ತಮ ಲಾಭವನ್ನು ತರಲಿವೆ. ವಿಶೇಷವಾಗಿ ರಿಯಲ್ ಎಸ್ಟೇಟ್ ಅಥವಾ ಲೋಹಗಳ ಮೇಲೆ ಹೂಡಿದ ಹಣವು ದ್ವಿಗುಣಗೊಳ್ಳುವ ಸಾಧ್ಯತೆ ಇದೆ. ಆದರೂ ಯಾರ ಮೇಲೂ ಅತಿಯಾದ ವಿಶ್ವಾಸ ಇಟ್ಟು ಸಾಲ ಕೊಡಲು ಹೋಗಬೇಡಿ, ಅದು ಮರಳಿ ಬರುವುದು ಕಷ್ಟವಾದೀತು. ವರ್ಷದ ಮಧ್ಯಭಾಗದಲ್ಲಿ ಹಠಾತ್ ಧನಾಗಮನದ ಯೋಗವಿದೆ. ನಿಮ್ಮ ದಾನಶೀಲ ಗುಣದಿಂದ ಸ್ವಲ್ಪ ಹಣವು ಸಮಾಜ ಸೇವೆಗೆ ಖರ್ಚಾಗಬಹುದು. ಉಳಿತಾಯವನ್ನು ದೊಡ್ಡ ಮಟ್ಟದಲ್ಲಿ ಮಾಡಲು ಇದು ಅತ್ಯುತ್ತಮ ವರ್ಷ. ವಿದ್ಯಾರ್ಥಿಗಳಿಗೆ ಈ ವರ್ಷ ಸಂಶೋಧನೆ ಮತ್ತು ಉನ್ನತ ಜ್ಞಾನಕ್ಕೆ ಒತ್ತು ನೀಡುವ ಸಮಯ. ಕುಂಭರಾಶಿ ಜ್ಞಾನಕ್ಕೆ ಒಲವು ತೋರುವುದರಿಂದ ಸಂಕೀರ್ಣ ವಿಷಯಗಳು ನಿಮಗೆ ಸುಲಭವಾಗಿ ಅರ್ಥವಾಗುತ್ತವೆ. ವಿದೇಶಿ ವಿವಿಗಳಿಂದ ಆಫರ್ ಸಿಗುವ ಅಥವಾ ಉನ್ನತ ವ್ಯಾಸಂಗಕ್ಕಾಗಿ ದೇಶದಿಂದ ಹೊರಹೋಗುವ ಯೋಗವಿದೆ. ತಾಂತ್ರಿಕ ವಿಷಯಗಳು, ಎಂಜಿನಿಯರಿಂಗ್, ವೈದ್ಯಕೀಯ ಮತ್ತು ಗಣಿತವನ್ನು ಅಧ್ಯಯನ ಮಾಡುವ ವಿದ್ಯಾರ್ಥಿಗಳು ಉತ್ತಮ ಯಶಸ್ಸು ಸಾಧಿಸಲಿದ್ದಾರೆ. ಸ್ನೇಹಿತರೊಂದಿಗೆ ಸೇರಿ ಗುಂಪು ಅಧ್ಯಯನ ಮಾಡುವುದು ನಿಮಗೆ ಹೆಚ್ಚು ನೆರವಾಗುತ್ತದೆ. ಪರೀಕ್ಷೆಯಲ್ಲಿ ನಿಮ್ಮ ನಿರೀಕ್ಷೆಗಿಂತ ಉತ್ತಮ ಫಲಿತಾಂಶ ಬರುವ ಸಾಧ್ಯತೆ ಇದೆ.
ಕುಟುಂಬ ಮತ್ತು ದಾಂಪತ್ಯ ಜೀವನದಲ್ಲಿ ಈ ವರ್ಷ ಸಂತೋಷ ಮತ್ತು ಸಮಾಧಾನ ಇರಲಿದೆ. ಶನಿದೇವನು ನಿಮ್ಮ ವೈವಾಹಿಕ ಜೀವನದಲ್ಲಿ ಸ್ಥಿರತೆ ಮತ್ತು ಗೌರವವನ್ನು ತರುತ್ತಾನೆ. ಗಂಡ ಹೆಂಡತಿಯ ನಡುವೆ ಪರಸ್ಪರ ತಿಳುವಳಿಕೆ ಹೆಚ್ಚುತ್ತದೆ. ಆದರೂ ನಿಮ್ಮ ಸ್ವಭಾವದಂತೆ ನೀವು ಕೆಲವೊಮ್ಮೆ ಭಾವನಾತ್ಮಕವಾಗಿ ದೂರ ಉಳಿಯಬಹುದು. ಇದು ನಿಮ್ಮ ಸಂಗಾತಿಗೆ ನೋವುಂಟು ಮಾಡಬಹುದು. ಈ ವರ್ಷ ನಿಮ್ಮ ಮಕ್ಕಳ ಏಳಿಗೆಗಾಗಿ ನೀವು ಕಷ್ಟಪಟ್ಟು ದುಡಿಯಬೇಕಾಗುತ್ತದೆ. ಅವಿಭಕ್ತ ಕುಟುಂಬದಲ್ಲಿರುವವರಿಗೆ ಕುಟುಂಬದ ಹಿರಿಯ ಸದಸ್ಯರ ಆರೋಗ್ಯದಲ್ಲಿ ಸಣ್ಣ ಏರುಪೇರಾಗುವ ಸಾಧ್ಯತೆ ಇದೆ. ಅವರ ಕಡೆ ಗಮನ ಕೊಡಿ. ನಿಮ್ಮ ಸಾಮಾಜಿಕ ಕಾರ್ಯಗಳಿಗಾಗಿ ಮನೆಯವರ ಬೆಂಬಲ ಸಿಗಲಿದೆ. ಪ್ರೀತಿ ಮತ್ತು ಪ್ರೇಮ ವಿಚಾರದಲ್ಲಿ ಕುಂಭರಾಶಿಯವರು ಸಾಮಾನ್ಯವಾಗಿ ಪ್ರಾಯೋಗಿಕವಾಗಿರುತ್ತಾರೆ. ಈ ವರ್ಷ ನಿಮ್ಮ ಪ್ರೀತಿಯ ಜೀವನದಲ್ಲಿ ಗಂಭೀರತೆ ಹೆಚ್ಚಾಗುತ್ತದೆ. ಕೇವಲ ಆಕರ್ಷಣೆಗಿಂತ ಬೌದ್ಧಿಕ ಹೊಂದಾಣಿಕೆಯನ್ನು ಬಯಸುತ್ತೀರಿ. ಈಗಾಗಲೇ ಪ್ರೀತಿಯಲ್ಲಿರುವವರು ವಿವಾಹದ ನಿರ್ಧಾರ ತೆಗೆದುಕೊಳ್ಳಬಹುದು. ಕಂಕಣ ಭಾಗ್ಯ ಕೂಡಿ ಬರಲು ವರ್ಷದ ಎರಡನೇ ಭಾಗ ಉತ್ತಮ. ಅವಿವಾಹಿತರು ಹೊಸ ಸಂಬಂಧಗಳನ್ನು ಸ್ಥಾಪಿಸುವಾಗ ಮೊದಲು ವ್ಯಕ್ತಿಯ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ನಿಮ್ಮ ಸ್ನೇಹಿತರ ವಲಯದಿಂದಲೇ ನಿಮಗೆ ಜೀವನ ಸಂಗಾತಿ ಸಿಗುವ ಸಾಧ್ಯತೆ ಹೆಚ್ಚಿದೆ. ಆರೋಗ್ಯದ ವಿಚಾರದಲ್ಲಿ ಕುಂಭರಾಶಿಯವರು ಸಾಮಾನ್ಯವಾಗಿ ಸದೃಢರಾಗಿರುತ್ತಾರೆ. ಆದರೆ 2026ರಲ್ಲಿ ನಿಮ್ಮ ಅತಿಯಾದ ಕೆಲಸದ ಒತ್ತಡದಿಂದಾಗಿ ನಿದ್ರಾಹೀನತೆ ಮತ್ತು ಬೆನ್ನು ನೋವು ಕಾಣಿಸಿಕೊಳ್ಳಬಹುದು. ವಿಶೇಷವಾಗಿ ನಿಮ್ಮ ರಾಶಿ ಅಧಿಪತಿ ಶನಿ ಆಗಿರುವುದರಿಂದ ಕೀಲುಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಅಥವಾ ನರಮಂಡಲದ ಸಣ್ಣ ದೌರ್ಬಲ್ಯಗಳು ಕಾಣಿಸಿಕೊಳ್ಳಬಹುದು. ಇದನ್ನು ನಿರ್ಲಕ್ಷಿಸಬೇಡಿ. ಮಾನಸಿಕ ಆರೋಗ್ಯವು ಅತ್ಯಂತ ಮುಖ್ಯ. ಮಾನಸಿಕ ಶಾಂತಿಗಾಗಿ ಯೋಗ, ಪ್ರಾಣಾಯಾಮ ಅಥವಾ ಧ್ಯಾನ ಮಾಡುವುದು ಕಡ್ಡಾಯ. ಪ್ರೋಟೀನ್ ಮತ್ತು ವಿಟಮಿನ್ ಯುಕ್ತ ಆಹಾರವನ್ನು ಸೇವಿಸಿ. ನೀರನ್ನು ಹೆಚ್ಚು ಕುಡಿಯಿರಿ. ವಾಹನ ಮತ್ತು ಆಸ್ತಿ ಖರೀದಿ. ನಿಮ್ಮ ಬಹುದಿನದ ಕನಸಾದ ಸ್ವಂತ ಮನೆ ಅಥವಾ ದೊಡ್ಡ ವಾಣಿಜ್ಯ ಆಸ್ತಿ ತೆಗೆದುಕೊಳ್ಳುವ ಯೋಗ ವರ್ಷದ ಕೊನೆಯ ಭಾಗದಲ್ಲಿ ಕೂಡಿ ಬರಲಿದೆ. ಸ್ಥಿರ ಆಸ್ತಿಯ ಮೇಲೆ ಹೂಡಿಕೆ ಮಾಡಲು ಇದು ಉತ್ತಮ ವರ್ಷ. ಹೊಸ ವಾಹನವನ್ನು ಖರೀದಿಸುವ ಯೋಗವೂ ಇದೆ. ಆದರೆ ವಾಹನ ಖರೀದಿಯನ್ನು ಬುಧವಾರ ಅಥವಾ ಶುಕ್ರವಾರದಂದು ಮಾಡಿದರೆ ಉತ್ತಮ. ವಾಹನ ಚಲಾಯಿಸುವಾಗ ಅತಿಯಾದ ವೇಗ ಮತ್ತು ಅಜಾಗರೂಕತೆ ಬೇಡ. ಈಗ 2026ರ ಕಠಿಣ ಸವಾಲು ಅಥವಾ ಎಚ್ಚರಿಕೆ ಗಂಟೆ. ಕುಂಭರಾಶಿಯವರೇ, ಈ ವರ್ಷ ನಿಮಗೆ ಎದುರಾಗುವ ಅತಿ ದೊಡ್ಡ ಸವಾಲು ಎಂದರೆ ಆರ್ಥಿಕ ವಿಷಯಗಳಲ್ಲಿ ಗೊಂದಲ ಮತ್ತು ಅತಿಯಾದ ವಿಶ್ವಾಸ. ನಿಮ್ಮ ರಾಹು ಸ್ಥಾನದ ಕಾರಣದಿಂದಾಗಿ ಸುಲಭವಾಗಿ ಹಣ ಸಂಪಾದಿಸುವ ಯೋಜನೆಗಳ ಆಕರ್ಷಣೆಗೆ ನೀವು ಬಲಿಯಾಗುವ ಸಾಧ್ಯತೆ ಇದೆ. ಅಜ್ಞಾತ ಮೂಲದ ವ್ಯಕ್ತಿಗಳನ್ನು ನಂಬಿ ಹಣ ಹೂಡಿಕೆ ಮಾಡಿದರೆ ಮೋಸ ಹೋಗಬಹುದು. ಮತ್ತೊಂದು ಮುಖ್ಯ ವಿಷಯ, ನಿಮ್ಮ ಸ್ನೇಹ ಮತ್ತು ಸಹಾಯ ಮಾಡುವ ಗುಣವನ್ನು ಕೆಲವರು ದುರ್ಬಳಕೆ ಮಾಡಿಕೊಳ್ಳಬಹುದು. ನೀವು ಸಹಾಯ ಮಾಡಿದವರೇ ನಿಮಗೆ ದ್ರೋಹ ಬಗೆಯುವ ಸಾಧ್ಯತೆ ಇದೆ. ಇದಕ್ಕೆ ಪರಿಹಾರವೇನು ಎಂದು ನೋಡುವುದಾದರೆ, ಆರ್ಥಿಕ ವಿಷಯಗಳಲ್ಲಿ ಯಾವುದೇ ಅಪಾಯಕಾರಿ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ತಜ್ಞರ ಸಲಹೆ ಪಡೆಯಿರಿ. ನಿಮ್ಮ ಕಷ್ಟದ ಹಣವನ್ನು ಕಷ್ಟದಲ್ಲಿರುವವರಿಗೆ ಮಾತ್ರ ಕೊಡಿ. ಅದನ್ನು ದುರುಪಯೋಗ ಮಾಡುವವರಿಂದ ದೂರವಿರಿ. ನಿಮ್ಮ ಯೋಜನೆಯನ್ನು ಯಶಸ್ವಿಯಾಗುವವರೆಗೂ ಗೌಪ್ಯವಾಗಿಡಿ. ವಿಶೇಷ ಪರಿಹಾರಗಳು ಇಲ್ಲಿವೆ. ಕುಂಭರಾಶಿಯ ಅಧಿಪತಿ ಶನಿ. ಆದ್ದರಿಂದ ಪ್ರತಿ ಶನಿವಾರದಂದು ಶನಿ ದೇವಾಲಯಕ್ಕೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ಬನ್ನಿ.
ಬಡವರಿಗೆ, ವಿಶೇಷವಾಗಿ ವೃದ್ಧರಿಗೆ ಮತ್ತು ಅನಾಥಾಶ್ರಮಗಳಿಗೆ ನಿಮ್ಮ ಕೈಲಾದಷ್ಟು ಹಣ ಅಥವಾ ಆಹಾರ ಧಾನ್ಯದ ಸಹಾಯ ಮಾಡಿ. ಇದರಿಂದ ಶನಿದೇವನು ಪ್ರಸನ್ನನಾಗುತ್ತಾನೆ. ಪ್ರತಿದಿನ ಸೂರ್ಯೋದಯಕ್ಕೆ ಮುನ್ನ ಅಥವಾ ಸೂರ್ಯಾಸ್ತದ ನಂತರ ಹನುಮಾನ್ ಚಾಲೀಸಾವನ್ನು ಪಠಿಸಿ. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಸಾಧ್ಯವಾದರೆ ದಕ್ಷಿಣ ಭಾರತದ ಶಿವ ದೇವಾಲಯಗಳಿಗೆ ಭೇಟಿ ನೀಡಿ. ಒಟ್ಟಾರೆಯಾಗಿ ಹೇಳುವುದಾದರೆ ಕುಂಭರಾಶಿಯವರೇ, 2026 ನಿಮ್ಮ ಸಾಮಾಜಿಕ ಮತ್ತು ಆರ್ಥಿಕ ಏಳಿಗೆಗೆ ಅಡಿಪಾಯ ಹಾಕುವ ವರ್ಷ. ಪ್ರಾಮಾಣಿಕತೆ ಮತ್ತು ತಾಳ್ಮೆಯಿಂದ ಮುನ್ನಡೆದರೆ ನೀವು ಬಯಸಿದ ಯಶಸ್ಸನ್ನು ಸಾಧಿಸುತ್ತೀರಿ. ಈ ವಿಡಿಯೋದಲ್ಲಿದ್ದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಕುಂಭರಾಶಿಯ ಸ್ನೇಹಿತರಿಗೆ ವಾಟ್ಸಾಪ್ನಲ್ಲಿ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಶನೈಶ್ಚರಾಯ ನಮಃ ಎಂದು ಬರೆಯಲು ಮರಿಬೇಡಿ.
ಎಲ್ಲರಿಗೂ ಸಹ ಶುಭವಾಗಲಿ.